ನಮಸ್ಕಾರ ಪ್ರಿಯರೇ, ನೀವು ಹರಸಿ ಹಾರೈಸಿ ನಂಬಿಕೆಯಿಂದ ಕೈ ಹಿಡಿದು ನಡೆಸುತ್ತಿರುವಂತಹ ಸ್ಮರಣೆ ಯೂಟ್ಯೂಬ್ ಚಾನಲ್ ಈಗ ದಾಪುಗಾಲಿಡುತ್ತಿದೆ. ಈ ಸಂಚಿಕೆಯಲ್ಲಿ ಲಕ್ಷೋಪಲಕ್ಷ ಭಕ್ತರ ಹೃದಯವನ್ನು ಗೆದ್ದಂತಹ, ಬಯಲುನಾಡು ಮಲೆನಾಡನ್ನು ಬೆಸೆದಿರುವಂತಹ ಶೈವ ಕ್ಷೇತ್ರವಾದಂತಹ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಕ್ಷೇತ್ರದ ಕಿರುಪರಿಚಯವನ್ನು ಮಾಡಿಕೊಡುತ್ತಿದ್ದೇನೆ. ಮುಂದೆಯೂ ಕೂಡ ನಿಮ್ಮೆಲ್ಲರ ಸಲಹೆ, ಸಹಕಾರ, ಮಾರ್ಗದರ್ಶನ ಹೀಗೆ ನಿರಂತರವಾಗಿರಲಿ. ಒಂದೇ ಶ್ರೀ ಮಲ್ಲಿನಾಥ.
ನೂರಾರು ವರ್ಷಗಳ ಇತಿಹಾಸವಿರುವ ಈ ದೇಗುಲವನ್ನು ಕೆಳದಿ ಅರಸರು ಜೀರ್ಣೋದ್ಧಾರ ಮಾಡಿದರಂತೆ. ಈ ಕ್ಷೇತ್ರದ ಪ್ರತೀತಿಯಂತೆ ಶೂನ್ಯ ಸಿಂಹಾಸನಾಧೀಶ್ವರ ಅಲ್ಲಮ ಪ್ರಭುಗಳು ಕ್ಷೇತ್ರಕ್ಕೆ ಬಂದಾಗ ಮಾಯೆಯು ಅವರನ್ನು ಬೆನ್ನಟ್ಟಿ ಬಂದಳಂತೆ. ಆಗ ಅವರು ನಿನಗಿನ್ನೂ ತೊಗಲಾಸಿ ಬಿಡಲಿಲ್ಲವೇ, ತೊಗಲರಸಿ ಬಂದೆಯಾ ಎಂದು ಉದ್ಗರಿಸಿದರಂತೆ. ಅವರು ಉದ್ಗರಿಸಿದಂತೆ ತೊಗಲರಸಿ ಎನ್ನುವುದು ತೊಗರ್ಸಿಯಾಯಿತಂತೆ. ಈ ಜಾತ್ರೆಯು ಶತಮಾನಗಳಿಂದ ಜೀರಿಗೆ, ಕೊತ್ತಂಬರಿ ಸೇರಿದಂತೆ ಸಾಂಬಾರ ಪದಾರ್ಥಗಳಿಗೆ, ಜಾನುವಾರುಗಳ ವಿಕ್ರಯಕ್ಕೆ, ಕಂಬಳಿ ಮಾರಾಟಕ್ಕೆ ಪ್ರಸಿದ್ಧಿಯಾದಂಥ ಜಾತ್ರೆಯಾಗಿತ್ತು. ಪ್ರತಿ ಅಮಾವಾಸ್ಯೆ, ಶ್ರಾವಣ ಮಾಸ ಸೋಮವಾರ, ಯುಗಾದಿ, ದೀಪಾವಳಿ, ಬಸವ ಜಯಂತಿ, ಮಕರ ಸಂಕ್ರಾಂತಿ ಸೇರಿದಂತೆ ಹಬ್ಬಗಳಲ್ಲಿ ಸಹಸ್ರಾರು ಭಕ್ತರು ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ. ಈ ಕ್ಷೇತ್ರಕ್ಕೆ ಶಿವಮೊಗ್ಗದಿಂದ ಶಿಕಾರಿಪುರ, ಶಿರಾಳಕೊಪ್ಪ ಮಾರ್ಗವಾಗಿ, ಹಿರೇಕೆರೂರಿನಿಂದ, ಸಾಗರದಿಂದ ಹಾಗೂ ಹಾವೇರಿ ಕಡೆಗಳಿಂದ ಬರಲು ಭಕ್ತರಿಗೆ ಬಸ್ಸುಗಳ ಅನುಕೂಲವಿದೆ.
ತೊಗರ್ಸಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನದ ಬಲಭಾಗದಲ್ಲಿ ಶ್ರೀ ಮಳೆಯ ಹಿರೇಮಠವಿದ್ದು, ಇಲ್ಲಿ ಹಿರಿಯ ಶ್ರೀ ಮಹಂತ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಕಿರಿಯ ಅಭಿನವ ಮಹಂತ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳಿದ್ದು, ದೇವಸ್ಥಾನದ ಎಡಭಾಗದಲ್ಲಿ ಶ್ರೀ ಪಂಚಮಣಿಗೆ ಮಠವಿದ್ದು, ಇಲ್ಲಿ ಶ್ರೀ ಚನ್ನವೀರ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳಿದ್ದು ನಿರಂತರ ಭಕ್ತರಿಗೆ ಮಾರ್ಗದರ್ಶನ ಮಾಡುತ್ತಿದ್ದಾರೆ.
ದೇವಸ್ಥಾನದ ಮುಂಭಾಗದಲ್ಲಿರುವ ರಾಜಗೋಪುರ ತಮಿಳುನಾಡಿನ ಮಾದರಿಯಲ್ಲಿ ನಿರ್ಮಾಣವಾಗಿದ್ದು ಭಕ್ತರನ್ನು ಸೆಳೆಯುತ್ತಿದೆ. ದೇವಸ್ಥಾನದ ಪಕ್ಕದಲ್ಲಿರುವಂಥ ಕಲ್ಯಾಣಿಯಂತೂ ಅದ್ಭುತವಾಗಿ ನಿರ್ಮಾಣ ಮಾಡಲಾಗಿದೆ. ವಿಶೇಷವಾದ ಮೆಟ್ಟಿಲುಗಳು ಮತ್ತು ಸಿಮೆಂಟ್ ರಸ್ತೆಗಳು ದೇವಸ್ಥಾನಕ್ಕೆ ಹೋಗಿ ಬರಲು ಭಕ್ತರಿಗೆ ಅನುಕೂಲವನ್ನು ಉಂಟು ಮಾಡಿವೆ. ಹಾಗೆ ಬೆಟ್ಟದ ಮೇಲಿನ ಬಸವಣ್ಣನಿಗೆ ದರ್ಶನ ಮಾಡಲು ಹೋಗುವ ಭಕ್ತರಿಗಾಗಿ ವಿಶೇಷವಾದ ಮೆಟ್ಟಿಲುಗಳನ್ನು ನಿರ್ಮಾಣ ಮಾಡಲಾಗಿದೆ. ಆತ್ಮೀಯರೇ, ಮುಂಬರುವ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.